ತನಕ ಮಾಡ್ತಾ ಇದ್ದೇವೆ. ಸಿಕ್ಸ್ಟಿ ಫೈವ್ ಡೇಸ್ ಇದ್ದಿದ್ದು. ಇದು ಎಲ್ಲ ಡಿಸ್ಟ್ರಿಕ್ಟಿಗೆ ಸೀಮಿತವಾಗಿದೆ. ಎಲ್ಲ ಡಿಸ್ಟ್ರಿಕ್ಟಿದ್ದು ಜ್ಯುವೆಲ್ಲರ್ಸ್ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ, ಇಷ್ಟ ತನಕ ನಮಗೆ ಸಾಧಾರಣ ತ್ರೀ ಹಂಡ್ರೆಡ್ ಜ್ಯುವೆಲ್ಲರ್ಸ್ ಎನ್ರೋಲ್ ಆಗಿದ್ದಾರೆ. ಕೆಲವರು ಕಾರ್ಪೊರೇಟ್ಸು ಎನ್ರೋಲ್ ಆಗಿದ್ದಾರೆ. ಸೊ ಇದರಲ್ಲಿ ನಾವು ಆ, ಈ ಸಲ ಸ್ವಲ್ಪ ನಾವು ವೇರಿಯೇಷನ್ ಮಾಡಿದ್ದೇವೆ. ಬಂಪರ್ ಪ್ರೈಸಸನ್ನು ನಾವು ಆ, ಸ್ವಲ್ಪ ಡಿವೈಡ್ ಮಾಡಿ ಕೊಡ್ತಾ ಇದ್ದೇವೆ. ಅಂದರೆ last time single bumper prize ಬಳ್ಳಾರಿಗೆ ಹೋಗಿತ್ತು. ಸೊ ಅದರಲ್ಲಿ ಸ್ವಲ್ಪ ಮಾಡಿಫಿಕೇಷನ್ ಬೇಕಂಥೇಳಿ ನಮಗೆ ಎಲ್ಲರೂ ಕೇಳಿದಾಗ ನಾವು ಸ್ವಲ್ಪ ಮಾಡಿಫಿಕೇಷನ್ ಮಾಡಿದ್ದೆವು. ಸೊ ಒನ್ ಕೆ ಜಿ ಪ್ರೈಸನ್ನು ನಾವು ಟೂ ಫಿಫ್ಟಿ ಗ್ರಾಮ್ಸ್ ಪ್ರಕಾರ ಎರಡು ಪ್ರೈಸ್, ಹಾಗೆ ಫಿಫ್ಟಿ ಗ್ರಾಮ್ಸ್ ಪ್ರಕಾರ ಹತ್ತು ಪ್ರೈಸ್, ಹಾಗೆಯೇ ಸಿಲ್ವರ್ ಇದು ಕೂಡ ಹಾಗೆ ಒನ್ ಕೆ ಜಿದು ಒಂದು price,
Half K G two,
half K ಜಿದು ಟು, ಮತ್ತು ಟೂ ಫಿಫ್ಟಿದು ಟ್ವೆಲ್.
two ಫಿಫ್ಟಿದು ಟ್ವೆಲ್.
ಮತ್ತು ಈ ಸಲ ಒಂದು ಅಟ್ರಾಕ್ಟಿವ್ ಅಂದರೆ ನಾವು ಪಾರ್ಟಿಸಿಪೆಂಟ್ಸ್ ಅವರಿಗೆ ಎಲ್ಲರಿಗೆ forty two percent forty two ಇಂದ ಫಾರ್ಟಿ ಫೈವ್ ಪರ್ಸೆಂಟ್ ತನಕ ಎಶ್ಯೂರ್ಡ್ ಗಿಫ್ಟ್ಸ್ ಕೊಟ್ಟಿದ್ದೇವೆ ಎಲ್ಲ ಕಸ್ಟಮರ್ಸಿಗೆ ಕೊಡಲಿಕ್ಕೆ. ಸೊ ಕಸ್ಟಮರ್ಸಿಗೆ ಯಾವುದು ಕೂಪನ್ಸ್ ಅವರು ಅವರ ಜ್ಯುವೆಲ್ರಿ ಶಾಪಲ್ಲಿ ಕಲೆಕ್ಟ್ ಮಾಡ್ತಾರ, ಅಲ್ಲೇ ಖುದ್ದು ಡ್ರಾ ಮಾಡಿ ಅವರ ಕಸ್ಟಮರ್ಸಿಗೆ ಅವರು ಆ, ಈಗ ಬೇರೆ ಬೇರೆ ಕ್ಯಾಟಗರಿ ಪ್ರಕಾರ ಅವರಿಗೆ ನಾವು ಎಶ್ಯೂರ್ಡ್ ಗಿಫ್ಟ್ಸನ್ನು ಕೊಟ್ಟಿದ್ದೇವೆ. ಸೊ that ಎಲ್ಲ ಕಸ್ ಎಲ್ ಎಲ್ಲರೂ ಈ ಭಾಗವಹಿಸೋರು ಎಲ್ಲರಿಗೆ ಒಂದು ಅಪರ್ಚುನಿಟಿ ಇದೆ. ಅಂದರೆ forty forty five forty five percent ತನಕ ಪ್ರೈಸಸ್ ಎಲ್ಲ ಜ್ಯುವೆಲರ್ಸ್ನ ಅಂಗಡಿಗಳಿಗೆ ಆ ಕಸ್ಟಮರ್ಸಿಗೆ ಹೋಗುತ್ತೆ. ಸೊ ಇದೊಂದು ನಾವು ಒಳ್ಳೆ ಈ ಸಲ ಒಳ್ಳೆ ಆ, ಚೆಂದ ಮಾಡಿ ನಾವು ಅದನ್ನು ಒಂದು ಫಾರ್ಮ್ ಮಾಡಿದ್ದೇವೆ. ಅದು ಎಲ್ಲರಿಗೆ ಅಕ್ಸೆಪ್ಟ್ ಆಗಿದೆ. ಮತ್ತು ಈ ಸಲ ಈ ಒಂದು ಗೋಲ್ಡ್ ಪ್ರೈಸ್ ಹೈ ಇದ್ದರೂ ಪಾರ್ಟಿಸಿಪೆಂಟ್ಸ್ ಇದ್ದಾರೆ, ಕಸ್ಟಮರ್ಸ್ ಬಯರ್ಸು ಇದ್ದಾರೆ. ಸೊ ಆ ಸೆಂಟಿಮೆಂಟ್ಸ್ ಟುವರ್ಡ್ಸ್ ಗೋಲ್ಡ್ ಇನ್ನೂ ಇದೆ, ಅದು ಇನ್ನೂ ಮುಂದುವರಿಯುತ್ತೆ ಅಂಥೇಳಿ ನನ್ನ ನಮ್ಮ ಭಾವನೆ. ಇದರಲ್ಲಿ ಕಿಸ್ನಾ ಡೈಮಂಡ್ಸ್ ಅಂಥೇಳಿ ಬಾಂಬೆಯವರು, ಅವ್ರು ನಮಗೆ ಒಂದು ಹಂಡ್ರೆಡ್ ಡೈಮಂಡ್ ರಿಂಗ್ಸನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಹಾಗೆಯೇ ಆ, ಆ, ಒಂದು ಡೈಮಂಡ್ ನೆಕ್ಲೆಸನ್ನು ಆರ್ಡರ್ ಮಾಡಿದ್ದಾರೆ, I mean sponsor ಮಾಡಿದ್ದಾರೆ. ಹಾಗೆಯೇ ನಮ್ಮ ಆ, ಆ, ಕೋ ಸ್ಪಾನ್ಸರ್ಸ್ ಅವರಿದ್ದಾರೆ, ಸಿಲ್ವರ್ ಎಂಪೋರಿಯಂ ಅಂಥೇಳಿ, ಮತ್ತು ಬ್ಯಾಂಗ್ಳೂರ್ ರಿಫೈನರಿ, ಮತ್ತು logistics partner N A S News Air Service Logistics ಅಂತೇಳಿ. ಸೊ ಇಷ್ಟು ಜನ ಸ್ಪಾನ್ಸರ್ಸ್ ಇದ್ದಾರೆ. ಸೊ ಈ ಸಲದ ಶೋ ನಮಗೆ ಸಕ್ಸಸ್ ಆಗುತ್ತೆ ಅಂತೇಳಿ ಒಂದು ಆ, ಮನಸ್ಸಲ್ಲಿದೆ ಮತ್ತು ಆಲ್ಮೋಸ್ಟ್ ಅಲ್ಲಿ ತನಕ ನಾವೀಗ ತಲುಪಿದ್ದೇವೆ.
ಆ, ಇದು ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ಲು ಆಗಸ್ಟ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಇದೆ. ಅರವತ್ತೈದು ದಿವಸ ಇದು ನಡೆಯೋದು ಗೋಲ್ಡ್ ಫೆಸ್ಟಿವಲ್. ಇದರಲ್ಲಿ ಮೇಜರಾಗಿ ನಮ್ಮ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ, ಆಮೇಲೆ ಗಣೇ ಗಣೇಶ ಚತುರ್ಥಿ ಹಾಗೂ ಓಣಂ ಅಂತ ನಾಲ್ಕು ದೊಡ್ಡ ಫೆಸ್ಟಿವಲ್, ನವರಾತ್ರಿ, ಇವು ನಾಲ್ಕು ಫೆಸ್ಟಿವಲನ್ನು ನಾವು ಇದರಲ್ಲಿ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ಬರುತ್ತೆ.
ಗಣೇಶ ಚತುರ್ಥಿ, ನವರಾತ್ರಿ.
ಸೊ ಇದರಿಂದ ಸ್ವಲ್ಪ ಸಣ್ಣ ಮತ್ತು ಮೀಡಿಯಮ್ ಜ್ಯುವೆಲರ್ಸ್ ಹಾಗೂ ಫ್ಯಾಮಿಲಿ ಜ್ಯುವೆಲರ್ಸ್ ಅವರಿಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕಂಥೇಳಿ ಈ ಉದ್ದೇಶದಿಂದ ಈ ಫೆಡ್ರೇಷನ್ನದು ನಾವೊಂದು ಗೋಲ್ಡ್ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಮೇಜರಾಗಿ ಒಂದು ಒಂದು kilo gold bumper prize split ಮಾಡಿದ್ದೀವಿ. ಟೂ ಫಿಫ್ಟಿ ಗ್ರಾಮ್ಸದ್ದು ಎರಡು, ಐವತ್ತು ಗ್ರಾಮಿನ ಹತ್ತು ಪೀಸು. ಹಾಗೆಯೇ ಸಿಲ್ವರ್ನಲ್ಲಿ ಕೂಡ ಐದು ಕೆ ಜಿ ಸಿಲ್ವರು, ಒಂದು ಕೆ ಜಿ ಐದುನೂರು ಗ್ರಾಮಿನ ಎರಡು, ಹಾಗೆ ಟೂ ಫಿಫ್ಟಿ ಗ್ರಾಮಿದ್ದು ನಾಲ್ಕು, ಹಾಗೆ ಹಂಡ್ರೆಡ್ ಗ್ರಾಮ್ಸದ್ದು ಈ ಥರ ಮಾಡಿ ಸ್ಪ್ಲಿಟ್ ಮಾಡಿದ್ದೀವಿ. ನಮಗೆ ಕೃಷ್ ಬಾಂಬೆದವರು ಕೃಷ್ಣ ಜ್ಯುವೆಲರ್ಸ್, ಕೃಷ್ಣ ಡೈಮಂಡ್ಸ್ದವರು ಒಂದು ಹಂಡ್ರೆಡ್ ರಿಂಗ್ಸ್ ಸ್ಪಾನ್ಸರ್ ಮಾಡಿದ್ದಾರೆ, ಒಂದು ಡೈಮಂಡ್ ರಿಂಗ್ಸು, ಹಾಗೆ ಒಂದು ಡೈಮಂಡ್ ನೆಕ್ಲೆಸ್ನು ಕೂಡ ಸ್ಪಾನ್ಸರ್ ಮಾಡಿದ್ದಾರೆ. ಈಗ ಒಟ್ಟಾರೆ ನಮ್ಮ ಕರ್ನಾಟಕ ಸ್ಟೇಟ್ ಮೂವತ್ತು ಡಿಸ್ಟಿಕ್ನಲ್ಲಿ ಮುನ್ನೂರು ಜನ ಇದಕ್ಕೆ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ. ಮತ್ತು ಲಾಸ್ಟ್ ಫಸ್ಟ್ ಎಡಿಷನ್ನಲ್ಲಿ ಕೂಡ ಇದೇ ಥರ ನಮಗೆ ಸಪೋರ್ಟ್ ಸಿಕ್ಕಿತ್ತು. ಅದಕ್ಕೆ ಈ ಸೆಕೆಂಡ್ ಟರ್ಮ್ನಲ್ಲಿ ಕೂಡ ಚೆನ್ನಾಗಿ ನಮಗೆ ಸಪೋರ್ಟ್ ಇದೆ. ಮತ್ತು ಇದರಿಂದ ಪಾರ್ಟಿಸಿಪೆಂಟ್ಸಿಗೆ ನಾವು ಫಾರ್ಟಿ ಫೈವ್ ಪರ್ಸೆಂಟು ಅಶ್ಯೂರ್ಡ್ ಪ್ರೈಸ್ನು ಕೊಡ್ತಾ ಇದ್ದೀವಿ ಇದರಲ್ಲಿ. ಹಾಗೆ ಮುಂದೆ ಆ ಕಸ್ಟಮರಿಗೆ ಅವರು ಅಶ್ಯೂರ್ಡ್ ಪ್ರೈಸನ್ನು ತಮ್ಮ ಅಂಗಡಿಯಲ್ಲಿ ಅನ್ನು ಡ್ರಾ ಮಾಡಿ ಅಕ್ಟೋಬರ್ ಐದು ಆದಮೇಲೆ.